Welcome to our YouTube channel. January 9 Bharat ಸರ್ಕಾರ ಪ್ರವಾಸಿ ಭಾರತ್ ದಿನ ಅಂತ ಆಚರಣೆ ಮಾಡುತ್ತೆ. ಏನಿದು ಪ್ರವಾಸಿ ಭಾರತ್ ದಿನ, ಯಾಕೆ ಆಚರಿಸ್ತಾರೆ, ಇದರ ಮಹತ್ವ ಏನು, ಏನಿದರ ಇಂದಿನ ಸ್ವರೂಪ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಭಾರತದಲ್ಲಿ ಹುಟ್ಟಿ ಉದ್ಯೋಗ ಅರಸಿಕೊಂಡು ಕೋಟ್ಯಾಂತರ ಮಂದಿ ಸಾಗರ ದಾಟಿ ವಿವಿಧ ದೇಶಗಳಿಗೆ ಕೆಲಸ ನಿರ್ವಹಿಸಲು ಹೋಗಿರುತ್ತಾರೆ. ಹೊಟ್ಟೆಪಾಡಿಗಾಗಿ ತಾವು ಹುಟ್ಟೂರು ಬಿಟ್ಟು ತೆರಳಿದರೂ ಭಾರತಕ್ಕೆ ಏನಾದರೂ ಸಂಕಷ್ಟ ಸಮಸ್ಯೆ ಎದುರಾದಾಗ ನೇರವಾಗಿ ಧಾವಿಸಿದೆ ಭಾರತಕ್ಕೆ ಸಹಾಯ ಮಾಡುವವರು ಅನಿವಾಸಿಗಳು. ತಮ್ಮ ಸಂಪಾದನೆಯ ಒಂದಿಷ್ಟು ಭಾಗವನ್ನು ಹುಟ್ಟೂರಿನ ಏಳಿಗೆಗಾಗಿ ಮೀಸಲಿಟ್ಟು ಅನಿವಾಸಿ ಭಾರತೀಯರು ದೇಶದ ಅಭಿವೃದ್ಧಿಯಲ್ಲೂ ಪ್ರಮುಖ ಪಾತ್ರವನ್ನು ವಹಿಸ್ತಾರೆ. NRIಗಳಾಗಿಯೇ ಭಾರತ ಸರ್ಕಾರದಲ್ಲಿ ಪ್ರವಾಸಿ ಭಾರತ್ ದಿವಸ್ ಅಂತ ಈ ಒಂದು ದಿವಸವನ್ನು ಅವರಿಗಾಗಿ ಮೀಸಲಿಡಲಾಗಿದೆ. ಭಾರತದ ಅಭಿವೃದ್ಧಿಯಲ್ಲಿ ಪ್ರವಾಸಿ ಭಾರತೀಯರ ಸಮುದಾಯ ಅಂದರೆ NRIಗಳ ಕೊಡುಗೆ ಬಹಳ ದೊಡ್ಡದಿದೆ. ಪ್ರಪಂಚದ ವಿವಿಧ ಮೂಲೆಗಳಲ್ಲಿ ಇದ್ದುಕೊಂಡು ಭಾರತವನ್ನು ಪ್ರತಿನಿಧಿಸುವ, ಅವರ ಕೊಡುಗೆಯನ್ನು ಗುರುತಿಸುವ ಹಾಗೂ ಅವರಿಗೆ ಗೌರವವನ್ನು ಸಲ್ಲಿಸುವ ನಿಟ್ಟಿನಲ್ಲಿ ಪ್ರತಿ ವರ್ಷ ಜಾನ್ವರಿ 9 ಭಾರತ ಸರ್ಕಾರ ಪ್ರವಾಸಿ ದಿವಸ ಎಂದು ಆಚರಿಸಲಾಗುತ್ತೆ. ಈ ಆಚರಣೆ ವಿದೇಶಿ ಭಾರತೀಯ ಸಮುದಾಯಕ್ಕೆ ಭಾರತ ಸರ್ಕಾರ ಮತ್ತು ಭಾರತೀಯ ಸಮುದಾಯಗಳೊಂದಿಗೆ ಪರಸ್ಪರ ಲಾಭದಾಯಕ ಚಟುವಟಿಕೆಗಳಲ್ಲಿ ತೊಡಗಿಕೊಳ್ಳಲು ವೇದಿಕೆಯನ್ನು ಒದಗಿಸುತ್ತೆ. ಅಲ್ಲದೆ ವಿದೇಶದಲ್ಲಿರುವ ಇನ್ನಿತರ ಭಾರತೀಯ ಪರಸ್ಪರ ಭೇಟಿಯಾಗೋದಕ್ಕೆ ಒಂದು ಅದ್ಭುತವಾದ ವೇದಿಕೆ ಆಗಿರುತ್ತೆ. ಇದನ್ನು NRI ಭಾರತೀಯ ದಿನ ಅಥವಾ ಭಾರತೀಯ ಪ್ರವಾಸಿ ದಿನ ಅಂತ ಕರೀಲಾಗತ್ತೆ. 2003ರಲ್ಲಿ ಅನಿವಾಸಿ ಭಾರತೀಯರ ಕೊಡುಗೆ ಸ್ಮರಿಸುವ ಸಲುವಾಗಿ ಈ ಆಚರಣೆಯನ್ನು ಪ್ರಾರಂಭಿಸಲಾಯಿತು. ಭಾರತ ಸರ್ಕಾರದ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯ, ಭಾರತೀಯ ವಾಣಿಜ್ಯ ಒಕ್ಕೂಟ, ಭಾರತೀಯ ಕೈಗಾರಿಕಾ ಒಕ್ಕೂಟ ಮತ್ತು ಈಶಾನ್ಯ ಪ್ರದೇಶ ಅಭಿವೃದ್ಧಿ ಸಚಿವಾಲಯದ ಸಹಯೋಗದೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ಆಚರಿಸಲಾಗುತ್ತೆ. ಪ್ರತಿ ವರ್ಷ ಈ ಒಂದು ಕಾರ್ಯಕ್ರಮವನ್ನು ನಡೆಸಲಾಗುತ್ತೆ. ಈ ಆಚರಣೆ 2015ರ ಬಳಿಕ ಪ್ರತಿ 2 ವರ್ಷಕ್ಕೊಮ್ಮೆ ಆಚರಣೆ ಮಾಡ್ತಾ ಬಂದಿದ್ದೇವೆ. ಈ ದಿನ ನಡೆಯುವ ಸಮಾವೇಶದಲ್ಲಿ ಅನಿವಾಸಿಗಳಿಗೆ ಭಾರತ ಸರ್ಕಾರ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಅವರನ್ನು ಸತ್ಕರಿಸುವ ಕೆಲಸವನ್ನು ಮಾಡುತ್ತದೆ. ದೇಶದ ಪ್ರತಿಯೊಂದು ಹಬ್ಬ ಆಚರಣೆಗೆ ವಿವಿಧ ಹಿನ್ನೆಲೆ ಇರುವಂತೆ ಪ್ರವಾಸಿ ಭಾರತೀಯ ದಿನಕ್ಕೂ ತನ್ನದೇ ಆದಂಥ ಒಂದು ಅದ್ಭುತವಾದ ಇತಿಹಾಸ ಇದೆ. ಮಹಾತ್ಮ ಗಾಂಧಿ ನಮ್ಮ ನಿಮ್ಮೆಲ್ಲರಿಗೂ ಗೊತ್ತಿರಬೇಕು, ಭಾರತದ ರಾಷ್ಟ್ರಪಿತ ಎಂದು ಕರೆಯುತ್ತೆ. ದಕ್ಷಿಣ ಆಫ್ರಿಕಾದಲ್ಲಿ ಮಹಾತ್ಮ ಗಾಂಧೀಜಿಯವರು ವಕೀಲರಾಗಿ ಕಾರ್ಯನಿರ್ವಹಿಸುತ್ತಿರುತ್ತಾರೆ. ಸುಮಾರು ವರ್ಷಗಳ ಕಾಲ ದಕ್ಷಿಣ ಆಫ್ರಿಕಾದಲ್ಲಿ ಕೆಲಸ ಮಾಡಿದ್ದರು. ಕಪ್ಪು ಜನಾಂಗದವರ ಮೇಲೆ ನಡೆಯುತ್ತಿರುವ ದೌರ್ಜನ್ಯದ ವಿರುದ್ಧ ಹೋರಾಟವನ್ನು ಮಾಡಿ ಭಾರತಕ್ಕೆ ಮಹಾತ್ಮ ಗಾಂಧೀಜಿಯವರು ಸುಮಾರು ವರ್ಷಗಳ ನಂತರ ಭಾರತಕ್ಕೆ ತೆರಳುತ್ತಾರೆ, ಅಂದರೆ ಭಾರತಕ್ಕೆ ಆಗಮಿಸುತ್ತಾರೆ. ಆ ದಿನವನ್ನು ಭಾರತೀಯರ ದಿನವನ್ನಾಗಿ, ಅಂದರೆ ಪ್ರವಾಸಿ ಭಾರತೀಯರ ದಿನವನ್ನಾಗಿ ಆಚರಿಸುತ್ತೆ. ಅದು ಯಾವಾಗ ಅಂದರೆ 1915 ಜಾನ್ವರಿ 9ರಂದು ಆಫ್ರಿಕಾದಿಂದ ಭಾರತಕ್ಕೆ ಮಹಾತ್ಮ ಗಾಂಧೀಜಿಯವರು ಪುನರ್ ಆಗಮನವಾಗತ್ತೆ. ಆ ಒಂದು ದಿನವನ್ನು ಪ್ರವಾಸಿ ಭಾರತ ದಿನ ಅಂತ ಭಾರತ ಆಚರಿಸುತ್ತೆ. ಅವರು 1915ರಲ್ಲಿ ಜಾನ್ವರಿ 9ರಂದು ದಕ್ಷಿಣ ಆಫ್ರಿಕಾದಿಂದ ಮುಂಬೈಗೆ ನೇರವಾಗಿ ಹಿಂತಿರುಗುತ್ತಾರೆ. ಆ ಒಂದು ಐತಿಹಾಸಿಕ ಸ್ಮರಿಸೋದಕ್ಕಾಗಿ ಭಾರತ ಸರ್ಕಾರ ಈ ಪ್ರವಾಸಿ ಭಾರತ ದಿನವನ್ನು ಆಚರಿಸುತ್ತೆ. ಅನಿವಾಸಿ ಭಾರತೀಯರ ಸಮಾವೇಶ ಬೇರೆ ಬೇರೆ ಸ್ಥಳಗಳಲ್ಲಿ ಪ್ರತಿ ವರ್ಷ ನಡೆಯುತ್ತೆ. 2003ರಲ್ಲಿ ಆರಂಭವಾದ ಈ ದಿನಾಚರಣೆಯನ್ನು ದೇಶದ ಯಾವುದಾದರೊಂದು ಪ್ರಮುಖ ನಗರದಲ್ಲಿ ಆಚರಿಸಲಾಗತ್ತೆ. 2003ರ ಸಮಾವೇಶ ದೆಹಲಿಯಲ್ಲಿ ನಡೆದಿತ್ತು. 2019ರ ಸಮಾವೇಶ ಪ್ರಧಾನಿ ನರೇಂದ್ರ ಮೋದಿಯವರ ಲೋಕಸಭಾ ಕ್ಷೇತ್ರವಾದ ವಾರಣಾಸಿಯಲ್ಲಿ ನಡೆದಿತ್ತು. ಅದೇ ರೀತಿ ಪ್ರತಿ ವರ್ಷ ಬೇರೆ ಬೇರೆ ಸ್ಥಳಗಳಲ್ಲಿ ಈ ಒಂದು ಆಚರಣೆ ನಡೆಯುತ್ತೆ. ಸ್ಥಳೀಯ ಅನಿವಾಸಿ ಭಾರತೀಯರ ದಿನ ಎನ್ನುವ ಕಾರ್ಯಕ್ರಮವನ್ನು ಬಹಳ ಅದ್ಭುತವಾಗಿ ಭಾರತೀಯರೆಲ್ಲರೂ ಸೇರಿ, ಭಾರತದ ಹಲವು ಸಚಿವಾಲಯಗಳು ಸೇರಿ ಈ ಒಂದು ಕಾರ್ಯಕ್ರಮವನ್ನು ಆಚರಿಸಲಾಗತ್ತೆ. ಭಾರತೀಯ ಪ್ರವಾಸಿ ದಿವಸ ಗೌರವಿಸಲೆಂದೇ ಈ ಕಾರ್ಯಕ್ರಮ ವಿಶೇಷವಾಗಿ ಆಚರಿಸಲಾಗುತ್ತೆ. ಕಾರ್ಯಕ್ರಮಕ್ಕೂ ಕೆಲವು ದಿನಗಳ ಮುನ್ನ ವಿವಿಧ ಸ್ಪರ್ಧೆಗಳನ್ನು ಆಯೋಜಿಸಲಾಗಿರುತ್ತೆ. ಅದರಲ್ಲಿ ವಿಜೇತರಿಗೆ ಸಮಾವೇಶದಲ್ಲಿ ಪ್ರಶಸ್ತಿಗಳನ್ನು ನೀಡಲಾಗತ್ತೆ. ಲಾಸ್ಟ್ ಟೈಮ್ ಭಾರತ್ ಕೋ ಜಾನಿಯೇ ಎಂಬ ಕಾನ್ಸೆಪ್ಟ್ನಡಿ ಕ್ವಿಜ್ ಕಾಂಪಿಟೇಷನ್ ಕೂಡ ನಡೆಸಲಾಗಿತ್ತು. ಅಲ್ಲದೆ ಈ ಸಮಾವೇಶದಲ್ಲಿ ವಿದೇಶದಲ್ಲಿ ಸಾಧನೆ ಮಾಡಿದ NRIಗಳಿಗೆ ಪ್ರತಿಷ್ಠಿತ ಭಾರತ್ ಪ್ರವಾಸಿ ಸಮ್ಮಾನ್, ಅಂದರೆ ಪ್ರವಾಸಿ ಭಾರತೀಯ ಸಮ್ಮಾನ ಎನ್ನುವಂತಹ ಒಂದು ಪ್ರಶಸ್ತಿಯನ್ನು ನೀಡಿ ರಾಷ್ಟ್ರಪತಿಗಳು ಗೌರವಿಸ್ತಾರೆ. ಪ್ರತಿ ಸಮಾವೇಶದಲ್ಲೂ ಯಾವುದಾದರೊಂದು ದೇಶದ ಅಧ್ಯಕ್ಷರು, ಪ್ರಧಾನಮಂತ್ರಿಗಳು ಅಥವಾ ಆ ದೇಶದ ಮುಖ್ಯ ಅತಿಥಿಗಳನ್ನಾಗಿ ಪ್ರತಿ ವರ್ಷ ಬೇರೆ ಬೇರೆ ರಾಷ್ಟ್ರಗಳಿಂದ ಭಾರತಕ್ಕೆ ಪ್ರವಾಸಿ ಭಾರತೀಯ ದಿನದ ಗೌರವ ದ್ಯೋತಕವಾಗಿ ಅವರನ್ನು ಕರೆದು ಅತಿಥಿ ಸತ್ಕಾರವನ್ನು ನೀಡಲಾಗತ್ತೆ. ಇನ್ನೊಂದು ಕಾರ್ಯಕ್ರಮದ ಪರಿಕಲ್ಪನೆ, ಪ್ರತಿ ವರ್ಷ ಸಮಾವೇಶವನ್ನು ನಿರ್ದಿಷ್ಟ ಕಾನ್ಸೆಪ್ಟ್ಗಳ ಮುಖಾಂತರವಾಗಿ ಆಯೋಜಿಸಲಾಗತ್ತೆ. ಈ ಬಾರಿಯೂ ಕಾರ್ಯಕ್ರಮದಲ್ಲಿ, ಅಂದರೆ ಪ್ರತಿ ಬಾರಿಯೂ ಕಾರ್ಯಕ್ರಮದಲ್ಲಿ ಆತ್ಮನಿರ್ಭರ ಭಾರತದ ವಲಸೆಗಾರರ ಪಾತ್ರ ಎಂಬ ಕಾನ್ಸೆಪ್ಟ್ನಡಿ ಆಯೋಜಿಸಲಾಗತ್ತೆ. ಈ ಸಮಾವೇಶವು ಎರಡು ಸಮಗ್ರ ಅಧಿವೇಶನಗಳನ್ನು ಒಳಗೊಂಡಿರುತ್ತೆ. ಕೋವಿಡ್ನ ಬಳಿಕ ಸವಾಲುಗಳನ್ನು ಎದುರಿಸುವ ಆರೋಗ್ಯ, ಆರ್ಥಿಕತೆ ಮತ್ತು ಸಾಮಾಜಿಕ ಮತ್ತು ಅಂತಾರಾಷ್ಟ್ರೀಯ ಸಂಬಂಧಗಳ ಸನ್ನಿವೇಶಗಳನ್ನು ಕೇಂದ್ರೀಕರಿಸುವಂಥ ಕೆಲಸ ಈ ಒಂದು ಕಾರ್ಯಕ್ರಮದ ಮುಖಾಂತರವಾಗಿ ನಡೆಯುತ್ತೆ. ಇತ್ತೀಚೆಗೆ ನಿಧನರಾದ ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ನೇತೃತ್ವದ ಕಾಂಗ್ರೆಸ್ ಸರ್ಕಾರವು ಈ ಒಂದು ಅದ್ಭುತವಾದ ಕಾರ್ಯಕ್ರಮವನ್ನು 2003ರಲ್ಲಿ ಪ್ರಾರಂಭಿಸಿತು. ಅಂದರೆ ಮಹಾತ್ಮ ಗಾಂಧೀಜಿಯವರನ್ನು ಸ್ಮರಿಸುವುದಕ್ಕೋಸ್ಕರ ಮತ್ತು ಬೇರೆ ದೇಶಗಳಲ್ಲಿರುವ NRIಗಳು, ಅಂದರೆ ಭಾರತ ದೇಶದ ಮೂಲದಲ್ಲಿರತಕ್ಕಂಥವರು ಬೇರೆ ದೇಶದಲ್ಲಿರುವಂತಹ ಭಾರತೀಯರನ್ನು ಒಗ್ಗೂಡಿಸಿ ಅವರಿಂದಲೂ ಕೂಡ ಬಂಡವಾಳನ ಸಂಗ್ರಹಿಸಿ ಅವರಿಂದ ಭಾರತ ದೇಶಕ್ಕೆ ಇಂತಿಷ್ಟು ಕೊಡುಗೆಯನ್ನು ಸ್ಮರಿಸುವ ಸಲುವಾಗಿ ಈ ಒಂದು ಅನಿವಾಸಿ ಭಾರತೀಯ ದಿವಸ ಅಂತ ಮಾಡಲಾಗತ್ತೆ. ಈ ಅನಿವಾಸಿ ಭಾರತೀಯರು ಬೇರೆ ಬೇರೆ ದೇಶಗಳಲ್ಲಿ, ಬಹುತೇಕ ಭಾರತೀಯರು ಎಲ್ಲ ದೇಶಗಳಲ್ಲಿ ಇರುವುದು ಸರ್ವೇ ಸಾಮಾನ್ಯ. ಅದರಲ್ಲೂ ಬಹುದೊಡ್ಡ ಉದ್ಯಮಿಗಳು ಭಾರತದವರು ಬೇರೆ ದೇಶದಲ್ಲಿದ್ದಾರೆ. ಈ ಒಂದು ಕಾರ್ಯಕ್ರಮದ ಮುಖಾಂತರವಾಗಿ ಬೇರೆ ಬೇರೆ ದೇಶಗಳಲ್ಲಿರುವ ಎಲ್ಲ ಭಾರತೀಯರನ್ನು ಒಗ್ಗೂಡಿಸಿ ಭಾರತದಲ್ಲಿ ಒಂದು ದೊಡ್ಡ ಕಾರ್ಯಕ್ರಮವನ್ನು ಮಾಡಿ ಅವರೆಲ್ಲರನ್ನು ಭಾರತಕ್ಕೆ ಕರೆಸಿ ಭಾರತದಲ್ಲಿ ಬಂದು ಅಭ್ಯುದಯವಾದ ಬಂಡವಾಳವನ್ನು ಹೂಡುವಂತಹ ಒಂದು ಯೋಜನೆ ಈ ಒಂದು ಪ್ರವಾಸಿ ಭಾರತ ದಿವಸ ಎಂದು ಕರೆಯಲಾಗತ್ತೆ. ಇಲ್ಲಿ ಭಾರತಕ್ಕೆ ಹೆಚ್ಚು ಬಂಡವಾಳ ನೀಡಿದವರನ್ನು ಮತ್ತು ಭಾರತಕ್ಕೆ ತಮ್ಮದೇ ಆದ ಅಗಾಧ ಸೇವೆ ಮಾಡಿರುವಂಥವರಿಗೆ ಅದ್ಭುತವಾದ ಮತ್ತು ಸನ್ಮಾನಗಳನ್ನು ಸ್ವೀಕರಿಸಿ ಪ್ರಶಸ್ತಿಗಳನ್ನು ಕೂಡ ಕೊಡುವ ಒಂದು ಪ್ರತೀತಿ ಈ ಒಂದು ಕಾರ್ಯಕ್ರಮದಲ್ಲಿ ಇರುತ್ತದೆ.